ಖಾಸಗಿ ಶಾಲೆಗಳಲ್ಲಿ ವಾರ್ಷಿಕೋತ್ಸವವನ್ನು ಬಹಳ ಅದ್ದೂರಿಯಾಗಿ ಬಹಳ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ಅದರಂತೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಮಾದರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಯಾವುದೇ ಖಾಸಗಿ ಶಾಲೆಗಳಿಗೆ ಕಮ್ಮಿ ಇಲ್ಲ ಎಂಬಂತೆ ಅದ್ಧೂರಿಯಾಗಿ ವಾರ್ಷಿಕೋತ್ಸವವನ್ನು ನಡೆಸಿದರು. ಲಕ್ಷ್ಮೀಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ತಾಲೂಕಿನ ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮುನಿ ಲಕ್ಷ್ಮಯ್ಯ, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಭೈರೇಗೌಡ ಹಾಗೂ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ಕಾಲಾಚಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಅದ್ಭುತವಾಗಿ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿ ವಿವಿಧ ಬಗೆಯ ವೇಷಭೂಷಣಗಳನ್ನು ತೊಟ್ಟು ನೃತ್ಯಗಳನ್ನು ಮಾಡಿದರು. ಕಾರ್ಯಕ್ರಮ ಕುರಿತು ಶಾಸಕರಾದ ಜಿಕೆ ವೆಂಕಟಶಿವರೆಡ್ಡಿ ಮಾತನಾಡಿ, ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮೂಡಿ ಬಂದಿದೆ. ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಪ್ರತಿ ಶಾಲೆಯಲ್ಲಿಯೂ ಸಹ ಈ ರೀತಿಯಾಗಿ ಮಕ್ಕಳನ್ನು ಶಿಕ್ಷಣದ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಬೇಕು. ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ ಬಿದ್ದು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಸರ್ಕಾರ ಈಗಾಗಲೇ ತಾಲೂಕಿನ ಹಲವು ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮವನ್ನು ಸಹ ತೆರೆದಿದ್ದು, ವಿವಿಧ ಯೋಜನೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಹಲವು ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ. ವಿದ್ಯಾರ್ಥಿಗಳನ್ನು ಹಾಗೂ ಪೋಷಕರನ್ನು ಪ್ರೇರೇಪಿತರನ್ನಾಗಿ ಮಾಡಿ ಸರ್ಕಾರಿ ಶಾಲೆಗಳತ್ತ ಸೆಳೆಯುವಂತಹ ನಿಟ್ಟಿನಲ್ಲಿ ಶಿಕ್ಷಕರು ಸಹ ಕೆಲಸ ಮಾಡಬೇಕು ಎಂದು ಶಿಕ್ಷಕರಿಗೆ ಕಿವಿ ಮಾತು ಹೇಳಿದರು.
ಇವತ್ತು ಮಕ್ಕಳು ಈ ಒಂದು ಇಂಥ ಕಾರ್ಯಕ್ರಮಗಳು ಕೂಡ ಇವತ್ತು ಚೆನ್ನಾಗಿ ಓದಬೇಕು. ಅದರ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮು ಕೂಡ ಬಹಳ ಮುಖ್ಯವಾದದ್ದು. ಎರಡೂ ಸರಿಸಮನಾಗಿ ಇರಬೇಕು. ಮತ್ತು ಇವತ್ತು ಶಾಲೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ. ಬಹಳ ಸಂತೋಷ. ಈ ನೆಲವಂಕಿ ಹೋಬಳಿಯಲ್ಲಿ ಬಹುಶಃ 3-4 ಶಾಲೆಗಳು ಈ ರೀತಿ ನಡೀತಾ ಇದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ನೆಲವಂಕಿ, ಲಕ್ಷ್ಮೀಪುರ, ಗೌಡತಾತನಗಡ್ಡ, ಬಟ್ ನನಗೂ ಗೌಡತಾತನಗಡ್ಡ ಕೂಡ ನಾನು ವಿಸಿಟ್ ಮಾಡಿದ್ದೆ ಇಂಥ ಒಂದು ಕಾರ್ಯಕ್ರಮ. ಬಹಳ ಸಂತೋಷ. ವಿಶೇಷವಾಗಿ ನಮ್ಮ ಅಧ್ಯಾಪಕರನ್ನ ಅಭಿನಂದಿಸ್ತೇನೆ. ಏನು ಅವರಿಗೆ ವ್ಯವಸ್ಥೆಗಳು ಬೇಕು ಎಲ್ಲ ಕೂಡ ಯಾವತ್ತೂ ಕೂಡ ನನ್ನ ಕೇಳ್ಬೋದು, ನನ್ನ ಸಹಕಾರ ಇರುತ್ತೆ. ಇವತ್ತು ವಿಶೇಷವಾಗಿ ನಮ್ಮ ವಿದ್ಯಾರ್ಥಿ ಬಂಧುಗಳನ್ನ, ವಿದ್ಯಾರ್ಥಿಗಳನ್ನು ವಿನಂತಿ ಮಾಡ್ಕೊಳ್ತೇನೆ. ನೀವೆಲ್ಲ ಕೂಡ ಹಳ್ಳಿ ಗ್ರಾಮಾಂತರ ಪ್ರದೇಶದಿಂದ ಬಂದಿರತಕ್ಕಂಥ ಮಕ್ಕಳು, ನಿಮ್ಮ ತಂದೆ ತಾಯಿಯಂದಿರು ಬಹಳ ಸಂತೋಷದಿಂದ ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಜವಾಬ್ದಾರಿ ಸ್ಥಾನಕ್ಕೆ ಹೋಗ್ಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು, ಒಳ್ಳೆ ನಾಗರಿಕರಾಗಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನು ಶಾಲೆಗೆ ಕಳಿಸ್ತಾರೆ.
ಆ ಒಂದು ಉದ್ದೇಶದಿಂದ ನೀವು ಚೆನ್ನಾಗಿ ಓದಬೇಕು, ಅವ್ರಿಗೆಲ್ಲ ಒಳ್ಳೆಯ ಹೆಸರು ತರಬೇಕು. ನಿಮ್ಮ ತಂದೆ ತಾಯಿಯಂದರಿಗೆ ಮತ್ತೆ ಶಾಲೆಯ ಅಧ್ಯಾಪಕರು ಕೂಡ ಒಳ್ಳೆಯ ಹೆಸರನ್ನ ನೀವು ತರಬೇಕು. ನಮ್ಮೆಲ್ಲರಿಗೂ ಕೂಡ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ತರಬೇಕು ಅಂತ ನಮ್ಮನ್ನೆಲ್ಲ ಕೂಡ ಸಂದರ್ಭದಲ್ಲಿ ನಿಮ್ಗೆಲ್ಲ ಒಳ್ಳೆ ಭವಿಷ್ಯ ಇದೆ ಮುಂದಕ್ಕೆ. ನೀವೇ ಈ ಒಂದು ರಾಜ್ಯದ ಆಸ್ತಿ. ನೀವೆಲ್ಲ ಕೂಡ ಒಳ್ಳೆ ಪ್ರಜೆಗಳಾಗಬೇಕು, ಚೆನ್ನಾಗಿ ಓದ್ಬೇಕು. ಇವತ್ತು ಈ ಒಂದು ಪ್ರದೇಶಕ್ಕೆ ಏನೇನು ಅನುಕೂಲಗಳು ಬೇಕು ಎಲ್ಲ ಕೂಡ ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ದೊಡ್ಡ ಗಲಾಟೆ ಮಾಡಿದೆ, ನಿಮ್ಮ ಈ ಭಾಗಕ್ಕೆ ಇಂಡಸ್ಟ್ರೀಸ್ ಬರಬೇಕು ಅಂತ ದೊಡ್ಡ ಗಲಾಟೆ ಮಾಡಿದೆ, ಬಿಡಲಿಲ್ಲ, ಕೊಡುವವರೆಗೂ ಬಿಡಲಿಲ್ಲ ನಾನು. ಅಲ್ಲ, ಬೇಕಾಗಿ ಅದನ್ನ ವಿರೋಧ ಮಾಡ್ತಾ ಇದ್ರು ಕೆಲವು ವ್ಯಕ್ತಿಗಳು. ಅದನ್ನ ನಾನು ಸಹಿಸ್ಕೊಳ್ಳೋಕೆ ಆಗ್ಲಿಲ್ಲ. ಅಸೆಂಬ್ಲಿಯಲ್ಲಿ ಒಂದು ಜೋರಾಗಿ ಮಾತಾಡಿದ, ಒಂದು ಬಾವಿಯಲ್ಲಿ ಹೋಗೋದಕ್ಕೂ ಕೂಡ ತಯಾರಾಗಿದ್ದೆ, ಹೋಗ್ತಾ ಇದ್ದೆ ಅಂತ ಒಂದು ಸಂದರ್ಭ ಕೂಡ ಇತ್ತು ಇವತ್ತು. ಆದ್ದರಿಂದ ಈ ಭಾಗ ಮತ್ತು ಈ ಎಲ್ಲ ಗ್ರಾಮಗಳಿಗೂ ಕೂಡ, ಈ ಪಾಲ್ಕೋಟೆ ಗ್ರಾಮ ಇರ್ಬೋದು, ಆ ಗ್ರಾಮಕ್ಕೆ ಸುಮಾರು 1 ಕೋಟಿ ರೂಪಾಯಿ ನಾನು ರೋಡನ್ನು ಹಾಕ್ಸಿದ್ದೇನೆ ವೆಚ್ಚದಿಂದ. ಮತ್ತೆ ಬುರ್ಕಾಲ್ಕೋಟೆ ರೋಡು ಒಂದು ಕಾಂಕ್ರೀಟ್ ರೋಡ್ ಹಾಕ್ಸಿದ್ದೇನೆ, ಮತ್ತೆ ದೇವರಹಿಪ್ಪರಿಗೂ ಹಾಕ್ಸಿದ್ದೇನೆ, ಮತ್ತೆ ರೋಡು ಭಾಗಕ್ಕೂ ಕೂಡ, ಮತ್ತೆ ಅನೇಕ ತುಮಕೂರು ಕೋಟೆ ಆ ಭಾಗಕ್ಕೂ ಕೂಡ ಎಲ್ಲ ಸೌಲಭ್ಯಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಮತ್ತು ಶಾಲೆಗಳಿಗೂ ಕೂಡ ನಮ್ಮ ತಾಲೂಕು ಸಮಿತಿ ಅಥವಾ ಗ್ರಾಮ ಪಂಚಾಯತಿಯಲ್ಲಿ ನಾನು ಆದೇಶ ಕೊಟ್ಟಿದ್ದೇನೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಯವರು ಕೂಡ ನೀವು ಆ ಒಂದು NREG ಕಾರ್ಯಕ್ರಮದಲ್ಲಿ ಈ ಕಾಂಪೌಂಡ್ ಆಗಲಿ ಅಥವಾ ಪ್ಲೇ ಗ್ರೌಂಡ್ ಆಗಲಿ ಅಥವಾ ಶೌಚಾಲಯಗಳಾಗಲಿ ಎಲ್ಲ ಕೂಡ ಮತ್ತು ಆಡಿಟೋರಿಯಂ ಆಗಲಿ ಪ್ರತಿಯೊಂದು ಕೂಡ ಕಟ್ಟಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೇನೆ. ನೀವೆಲ್ಲ ಸಂಪರ್ಕ ಮಾಡ್ಕೋಬೇಕು. ಇವೆಲ್ಲ ಒತ್ತಾಯ ಕೊಡಬೇಕು. ಒತ್ತಾಯ ಅವ್ರು ಮಾಡದಿದ್ರೆ ನನ್ನ ಗಮನಕ್ಕೆ ತನ್ನಿ, ನಾನು ಮಾಡಿಸ್ತೇನೆ. ನನ್ನ ಶಕ್ತಿ ಇದೆ. ನೀವೆಲ್ಲ ಕೂಡ 5 ಸಾರಿ ನನಗೆ ಈ ಭಾಗಕ್ಕೆ MLA ಮಾಡಿದ್ರು, ಅವ್ರು ಋಣ ತೀರಿಸ್ಕೋಬೇಕು ನಾನು. ಅದು ಆ ಉದ್ದೇಶದಿಂದಲೇ ನನಗೆ ಗಲಾಟೆ ಮಾಡಿದ್ರು ಅಸೆಂಬ್ಲಿ. ಮಾಡಿದ್ರೆ ನಾನು ಬಿಡಲೇ ಇಲ್ಲ. ಒಂದು ಕಾಲು ಗಂಟೆ ಹೋರಾಟ ಆಯಿತು. ಆದ್ದರಿಂದ ದಯಮಾಡಿ ಇವತ್ತು ನೀವೆಲ್ಲ ಕೂಡ ಶಾಲೆಗಳನ್ನ, ವಿಶೇಷವಾಗಿ ನನ್ನ ಅಧ್ಯಾಪಕ ಬಂಧುಗಳನ್ನ ವಿನಂತಿ ಮಾಡಿಕೊಳ್ತೇನೆ. ಬಹಳ ಮುಖ್ಯ ನಮ್ಮ ವಿದ್ಯಾಭ್ಯಾಸ. ಇವತ್ತು ನಾನು ಅನೇಕ ಮದುವೆಗಳು ಹೋಗ್ತೇನೆ. ಮದುವೆಗಳು ಹೋದಾಗ 100ಕ್ಕೆ 90ರಷ್ಟು ಇಂಜಿನಿಯರ್ಸ್ ಎಲ್ಲ ಅವರ. ಹೆಣ್ಣು BE ಇದೆ, ಗಂಡು BE ಇದೆ. ಈ ರೀತಿ ನಮ್ಮ ತಾಲೂಕು ವಿದ್ಯಾಭ್ಯಾಸದಲ್ಲಿ ಬಹಳ ಚೆನ್ನಾಗಿದೆ, ಅಭಿವೃದ್ಧಿ ಆಗಿದೆ. ಈ ಒಂದು.